thank mm -hmm. you ಶುಭ ರಾತ್ರಿ ಪರಮಾತ್ಮನು ತಾನೇ ಬಂದ ಶುಭ ರಾತ್ರಿ ಕಲಿಯುಗದ ಅಂತಿಮದಲ್ಲಿ ಅಜ್ಞಾನದ ಕತ್ತಲೆಯಲ್ಲಿ ಜ್ಞಾನವೆಂಬ ಬೆಳಕನು ಚೆಲ್ಲಿ ಶಿವನೇ ಧರೆಗೆ ರಾತ್ರಿ ರಾಜಯೋಗ ಕಲಿಸಿದ ರಾತ್ರಿ ಇದೇ ಶಿವರಾತ್ರಿ ಮಹಾಶಿವರಾತ್ರಿ ಇದೇ ಶಿವರಾತ್ರಿ महाशिवरात्रि ज्ञान ज्योति बेगुबरा विकार ರಾತ್ರಿ ಜ್ಞಾನ ಜ್ಯೋತಿ ಬೆಳಗುವ ರಾತ್ರಿ ವಿಕಾರಗಳ ಗೆಲ್ಲುವ ರಾತ್ರಿ ಮನದಿ ಜಾಗೃತಿ ಮೂಡಿದ ರಾತ್ರಿ ಸಂಗಮ ಯುಗವೇ ನಿಜ ಶಿವರಾತ್ರಿ शिवनान पे निज उपवास शिवनाननि दरे स्वर्गदवास इद शिवरात्रि महाशिवरात्रि महाशिवरात्री शिवरात्रि महाशिवरात्रि ಿದೆ ಜ್ಞಾನ ಗಂಗೆ ಭೋರ್ಗರೆಯುತ್ತಿದೆ ಆತ್ಮಗಳನ್ನು ತಾತಣಿಸುತ್ತಿದೆ ಶಿವಸೇನೆಯು ಮುನ್ನುಗ್ಗುತ್ತಿದೆ ಅಸುರ ಶಕ್ತಿಯು ದಹಿಸುತ್ತಿದೆ ರಾತ್ರಿ ಜ್ಞಾನ ಸೂರ್ಯನು ಮೂಡಿದ ರಾತ್ರಿ ಇದೇ ಶಿವರಾತ್ರಿ ಮಹಾಶಿವರಾತ್ರಿ ಇದೆ ಶಿವರಾತ್ರಿ ಮಹಾಶಿವರಾತ್ರಿ ಪರಮಾತ್ಮನು ತಾನೇ ಬಂದ ಶುಭ ರಾತ್ರಿ ಪರಮಾತ್ಮನು ತಾನೇ ಬಂದ ಶುಭ ರಾತ್ರಿ ಕಲಿಯುಗದ ಅಂತಿಮದಲ್ಲಿ ಜ್ಞಾನದ ಕತ್ತಲೆಯಲ್ಲಿ ಜ್ಞಾನವೆಂಬ ಬೆಳಕನು ಚೆಲ್ಲಿ ಶಿವನೇ ಧರೆಗೆ ಬಂದಿಹ ರಾತ್ರಿ ರಾಜಯೋಗ ಕಲಿಸಿದ ರಾತ್ರಿ ಇದೇ ಶಿವರಾತ್ರಿ ಮಹಾಶಿವರಾತ್ರಿ ಇದೇ ಶಿವರಾತ್ರಿ ಮಹಾಶಿವರಾತ್ರಿ ಓಂ ಶಾಂತಿ ಇಂದಿನ ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಾರ್ಥಮುರುಳಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ನೀವು ಕರ್ಮಾತೀತರಾಗಿ ಹೋಗಬೇಕು ಆದ್ದರಿಂದ ಒಳಗಡೆ ಯಾವುದೇ ಕೊರತೆಗಳಿರಬಾರದು ತಮ್ಮನ್ನು ಪರಿಶೀಲನೆ ಮಾಡಿಕೊಂಡು ಕೊರತೆಗಳನ್ನು ತೆಗೆಯುತ್ತಾ ಹೋಗಿ ಪ್ರಶ್ನೆ ಯಾವ ಸ್ಥಿತಿಯನ್ನು ಮಾಡಿಕೊಳ್ಳಲು ಶ್ರಮವಾಗುತ್ತದೆ ಪುರುಷಾರ್ಥವೇನಾಗಿದೆ ಅದಕ್ಕಾಗಿ ಉತ್ತರ ಈ ಕಣ್ಣಿನಿಂದ ನೋಡುವ ಯಾವುದೇ ವಸ್ತುವು ನಿಮ್ಮ ಮುಂದೆ ಬಾರದೇ ಇರಲಿ ನೋಡುತ್ತಿದ್ದರೂ ನೋಡಬಾರದು ದೇಹದಲ್ಲಿರುತ್ತ ದೇಹಿ ಅಭಿಮಾನಿಯಾಗಿರಿ ಈ ಸ್ಥಿತಿಯನ್ನು ಜಮಾ ಮಾಡಿಕೊಳ್ಳಲು ಸಮಯ ಇಡಿಸುತ್ತದೆ ಬುದ್ಧಿಯಲ್ಲಿ ತಂದೆ ಹಾಗೂ ಮನೆಯ ವಿನಹ ಯಾವುದೇ ವಸ್ತು ನೆನಪಿಗೆ ಬರಬಾರದು ಅದಕ್ಕಾಗಿ ಅಂತರ್ಮುಖಿಯಾಗಿ ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು ತಮ್ಮ ದಿನಚರಿಯನ್ನು ಇಡಬೇಕು ಓಂ ಶಾಂತಿ ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಆತ್ಮಿಕ ಮಕ್ಕಳಿಗೆ ಇದು ತಿಳಿದಿದೆ ನಾವು ನಮ್ಮ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಇದರಲ್ಲಿ ರಾಜರು ಇರುತ್ತಾರೆಂದಾಗ ಪ್ರಜೆಗಳು ಇರುತ್ತಾರೆ ಪುರುಷಾರ್ಥವಂತೂ ಎಲ್ಲರೂ ಮಾಡಬೇಕಾಗಿದೆ ಯಾರು ಹೆಚ್ಚು ಪುರುಷಾರ್ಥ ಮಾಡುತ್ತಾರೆಯೋ ಅವರು ಹೆಚ್ಚು ಬಹುಮಾನ ಪಡೆಯುತ್ತಾರೆ ಇದಂತೂ ಸರ್ವಸಾಮಾನ್ಯವಾದ ಕಾಯಿದೆಯಾಗಿದೆ ಕಾಯ್ದೆಯಾಗಿದೆ ಇದು ಹೊಸ ಮಾತೇನಲ್ಲ ಇದಕ್ಕೆ ದೈವಿ ಉದೋಟ ಎಂದು ಹೇಳಿ ಅಥವಾ ರಾಜಧಾನಿ ಎಂದಾದರೂ ಹೇಳಿ ಈಗ ಇದು ಕಲಿಯುಗಿ ತೋಟ ಅಥವಾ ಮುಳ್ಳುಗಳ ಕಾಡು ಅದರಲ್ಲಿಯೂ ಕೆಲವು ಬಹಳ ಫಲವನ್ನು ಕೊಡುವ ವೃಕ್ಷಗಳಿರುತ್ತವೆ ಕೆಲವು ಕಡಿಮೆ ಫಲ ಕೊಡುವ ವೃಕ್ಷಗಳಿರುತ್ತವೆ ಕೆಲವು ಕಡಿಮೆ ರಸವುಳ್ಳ ಮಾವಿನ ಹಣ್ಣುಗಳಿರುತ್ತವೆ ಹಾಗೆಯೇ ಮಕ್ಕಳಲ್ಲಿಯೂ ನಂಬರ್ ವಾರ್ ಪುರುಷಾರ್ಥದನುಸಾರ ಇರುತ್ತಾರೆ ಕೆಲವು ಒಳ್ಳೆಯ ಫಲವನ್ನು ಕೊಡುತ್ತದೆ ಕೆಲವು ಅಗುರ ಫಲವನ್ನು ಕೊಡುತ್ತದೆ ಇದು ಫಲ ಕೊಡುವ ತೋಟವಾಗಿದೆ ಈ ದೈವಿ ವೃಕ್ಷದ ಸ್ಥಾಪನೆಯಾಗುತ್ತಿದೆ ಅಥವಾ ಕಲ್ಪದ ಹಿಂದಿನಂತೆ ಉದೋಟದ ಸ್ಥಾಪನೆಯಾಗುತ್ತಿದೆ ನಿಧಾನ ನಿಧಾನವಾಗಿ ನಂಬರ್ ವಾರ್ ಪುರುಷಾರ್ಥದನುಸಾರ ಮಧುರ ಸುವಾಸನೆ ಭರಿತವುಳ್ಳವರು ಆಗುತ್ತಿದ್ದಾರೆ ಇಲ್ಲಿ ಭಿನ್ನತೆ ಇದೆಯಲ್ಲವೇ ತಂದೆಯ ಮುಖವನ್ನು ನೋಡಲು ತಂದೆಯ ಬಳಿಗೆ ಬರುತ್ತಾರೆ ತಂದೆಯು ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆಂದು ಅವಶ್ಯವಾಗಿ ತಿಳಿದುಕೊಂಡಿದ್ದಾರೆ ಇದು ಅಗತ್ಯವಾಗಿ ಮಕ್ಕಳಿಗೆ ನಿಶ್ಚಯವಿದೆ ಬೇಹದ್ದಿನ ತಂದೆಯೂ ನಮ್ಮನ್ನು ಬೇಹದ್ದಿನ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಮಾಲೀಕರಾಗುವುದರಲ್ಲಿ ಬಹಳ ಖುಷಿಯಾಗುತ್ತದೆ ಅದ್ದಿನ ಮಾಲೀಕತನದಲ್ಲಿ ದುಃಖವಿದೆ ಭಾರತವಾಸಿಗಳಿಗಾಗಿ ಈ ಆಟವೇ ಸುಖ ದುಃಖದಿಂದ ಮಾಡಲ್ಪಟ್ಟಿದೆ ತಂದೆಯು ಮಕ್ಕಳಿಗೆ ಮೊದಲು ತಮ್ಮ ಮನೆಯನ್ನು ಸಂಭಾಲನೆ ಮಾಡಿ ಎಂದು ಹೇಳುತ್ತಾರೆ ಮನೆಯ ಮೇಲೆ ಮಾಲೀಕನ ದೃಷ್ಟಿ ಇರುತ್ತದೆ ತಂದೆಯು ಕುಳಿತು ಒಂದೊಂದು ಮಗುವನ್ನು ನೋಡುತ್ತಾರೆ ಎಂತಹ ಗುಣವಿದೆ ಎಂತಹ ಅವಗುಣವಿದೆ ಮಕ್ಕಳು ಸಹ ಸ್ವಯಂ ತಿಳಿದುಕೊಂಡಿದ್ದೀರಿ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನಿಮ್ಮ ಕೊರತೆಗಳನ್ನು ನೀವೇ ಬರೆದು ತನ್ನಿ ಅಂದಾಗ ಬರೆಯಬಹುದು ನಾವು ನಮ್ಮಲ್ಲಿರುವ ಅವಗುಣಗಳನ್ನು ತಿಳಿದುಕೊಳ್ಳುತ್ತೇವೆ ಒಂದೆಲ್ಲ ಒಂದು ಕೊರತೆಯೂ ಅಗತ್ಯವಾಗಿ ಇದೆ ಇನ್ನು ಸಂಪೂರ್ಣರಂತೂ ಯಾರೂ ಆಗಿಲ್ಲ ಅವಶ್ಯವಾಗಿ ಆಗಬೇಕು ಕಲ್ಪಕಲ್ಪವೂ ಆಗಿದ್ದೇವೆ ಇದರಲ್ಲಿ ಯಾವುದೇ ಸಂಶಯವಿಲ್ಲ ಆದರೆ ಈ ಸಮಯದಲ್ಲಿ ಕೊರತೆ ಇದೆ ಅದನ್ನು ತಿಳಿಸುವುದರಿಂದ ತಂದೆಯು ಅದರ ಬಗ್ಗೆ ತಿಳುವಳಿಕೆ ಕೊಡುತ್ತಾರೆ ಈ ಸಮಯದಲ್ಲಿ ಬಹಳ ಕೊರತೆಗಳಿವೆ ಮುಖ್ಯ ಕೊರತೆಗಳಿಗೆ ದೇಹಾಭಿಮಾನವೇ ಕಾರಣವಾಗಿದೆ ಅದೇ ನಂತರ ಬಹಳ ಕಷ್ಟಕ್ಕೆ ಬೀಳಿಸುತ್ತದೆ ಸ್ಥಿತಿಯು ಮುಂದುವರೆಯಲು ಬಿಡುವುದಿಲ್ಲ ಆದ್ದರಿಂದ ಈಗ ಸಂಪೂರ್ಣ ಪುರುಷಾರ್ಥ ಮಾಡಬೇಕು ಈ ಶರೀರವನ್ನು ಈಗ ಬಿಟ್ಟು ಹೋಗಬೇಕು ಇಲ್ಲಿಯೇ ದೈವಿ ಗುಣಗಳನ್ನು ಧಾರಣೆ ಮಾಡಿ ಹೋಗಬೇಕು ಕರ್ಮಾತೀತ ಸ್ಥಿತಿಯಲ್ಲಿ ಹೋಗುವುದರ ಅರ್ಥವನ್ನು ತಂದೆಯು ತಿಳಿಸುತ್ತಿದ್ದಾರೆ ಕರ್ಮಾತೀತರಾಗಿ ಹೋಗಬೇಕೆಂದರೆ ಯಾವುದೇ ಕೊರತೆ ಇರಬಾರದು ಏಕೆಂದರೆ ನೀವು ವಜ್ರವಾಗುತ್ತೀರಲ್ಲವೇ ನಮ್ಮಲ್ಲಿ ಏನೇನು ಕೊರತೆ ಇದೆ ಇದನ್ನು ಪ್ರತಿಯೊಬ್ಬರೂ ತಿಳಿದುಕೊಂಡಿದ್ದೀರಿ ಏಕೆಂದರೆ ನೀವು ಚೈತನ್ಯವಾಗಿದ್ದೀರಿ ನೀವು ಈ ಕೊರತೆಗಳನ್ನು ಹಾಕಬಹುದು ನೀವು ಕವಡೆಯಿಂದ ವಜ್ರದಂತೆ ಆಗುತ್ತೀರಿ ನೀವು ತಮ್ಮನ್ನು ಬಹಳ ಚೆನ್ನಾಗಿ ತಿಳಿದಿದ್ದೀರಿ ಸರ್ಜನ್ ಸಹ ನಿಮ್ಮಲ್ಲಿ ಯಾವ ಕೊರತೆ ಇದೆ ಎಂದು ಕೇಳುತ್ತಾರೆ ಯಾವುದು ನಿಮ್ಮನ್ನು ಮುಂದುವರೆಯದಂತೆ ಮಾಡುತ್ತಿದೆ ಕಲೆ ರಹಿತವಾಗಿ ಕೊನೆಯಲ್ಲಿ ಆಗಬೇಕು ಈಗ ಇವೆಲ್ಲವನ್ನು ತೆಗೆಯುತ್ತಾ ಹೋಗಬೇಕು ಒಂದು ವೇಳೆ ಬಲಹೀನತೆಯನ್ನು ತೆಗೆಯದೇ ಹೋದರೆ ವಜ್ರದ ಬೆಲೆಯು ಕಡಿಮೆಯಾಗಿ ಬಿಡುತ್ತದೆ ಇವರು ಸಹ ಪಕ್ಕ ವಜ್ರದ ವ್ಯಾಪಾರಿಯಾಗಿದ್ದಾರಲ್ಲವೇ ಇಡೀ ಆಯಸ್ಸು ಈ ಕಣ್ಣಿನಿಂದ ವಜ್ರಗಳನ್ನು ನೋಡಿದ್ದಾರೆ ಇಷ್ಟೊಂದು ವಜ್ರಗಳನ್ನು ಪರೀಕ್ಷಿಸುವ ಆಸಕ್ತಿಯುಳ್ಳ ವಜ್ರದ ವ್ಯಾಪಾರಿಗಳು ಯಾರು ಇರಲಾರರು ನೀವು ಸಹ ವಜ್ರವಾಗುತ್ತಿದ್ದೀರಿ ಒಂದೆಲ್ಲ ಒಂದು ಕೊರತೆಗಳು ಅಗತ್ಯವಾಗಿ ಇದೆ ಎಂದು ತಿಳಿದಿದ್ದೀರಿ ಸಂಪೂರ್ಣರಂತೂ ಇನ್ನೂ ಆಗಿಲ್ಲ ಚೈತನ್ಯವಾಗಿರುವ ಕಾರಣ ನೀವು ಪುರುಷಾರ್ಥದಿಂದ ಬಲಹೀನತೆಯನ್ನು ತೆಗೆಯಬಹುದು ಅವಶ್ಯವಾಗಿ ವಜ್ರದಂತೆ ಆಗಬೇಕಾಗಿದೆ ಯಾವಾಗ ಪೂರ್ಣ ಪುರುಷಾರ್ಥ ಮಾಡುತ್ತೀರಿ ಆಗ ವಜ್ರ ಸಮಾನ ಆಗುತ್ತೀರಿ ತಂದೆಯು ತಿಳಿಸುತ್ತಾರೆ ಈ ಶರೀರವನ್ನು ಬಿಡುವ ಸಮಯದ ಅಂತ್ಯದಲ್ಲಿ ಯಾರ ನೆನಪು ಬಾರದಂತಹ ಪಕ್ಕಾ ಸ್ಥಿತಿಯನ್ನು ಮಾಡಿಕೊಳ್ಳಬೇಕು ಇದಂತೂ ಸ್ಪಷ್ಟವಾಗಿದೆ ಮಿತ್ರ ಸಂಬಂಧಿ ಮೊದಲಾದವರನ್ನು ಮರೆಯಬೇಕು ಒಬ್ಬ ತಂದೆಯೊಂದಿಗೆ ಸಂಬಂಧವನ್ನಿಟ್ಟುಕೊಳ್ಳಬೇಕು ಈಗ ನೀವು ವಜ್ರ ಸಮಾನ ಆಗುತ್ತಿದ್ದೀರಿ ಇದು ವಜ್ರದ ಅಂಗಡಿಯೂ ಆಗಿದೆ ನೀವು ಪ್ರತಿಯೊಬ್ಬರೂ ವಜ್ರದ ವ್ಯಾಪಾರಿಗಳಾಗಿದ್ದೀರಿ ಈ ಮಾತುಗಳನ್ನು ನೀವು ಮಕ್ಕಳು ಮಾತ್ರ ತಿಳಿದುಕೊಂಡಿದ್ದೀರಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ನಾವು ಪುರುಷಾರ್ಥದನುಸಾರ ವಿಶ್ವದ ಮಾಲೀಕರಾಗುತ್ತಿದ್ದೇವೆ ಎಂದು ತಿಳಿದುಕೊಂಡಿದ್ದೀರಿ ಯಾರಿಗೆ ಶ್ರೇಷ್ಠ ಪದವಿಯೂ ಸಿಕ್ಕಿದೆಯೋ ಅವರು ಅವಶ್ಯವಾಗಿ ಪುರುಷಾರ್ಥ ಮಾಡಿದ್ದಾರೆ ಅವರು ನಿಮ್ಮಲ್ಲಿಯೇ ಯಾರಾದರೂ ಇರಬೇಕಲ್ಲವೇ ನೀವು ಮಕ್ಕಳೇ ಇಷ್ಟೊಂದು ಪುರುಷಾರ್ಥ ಮಾಡಬೇಕು ಆದ್ದರಿಂದ ಒಂದೊಂದು ಮಗುವನ್ನು ನೋಡುತ್ತಿರುತ್ತಾರೆ ಹೂಗಳನ್ನು ಇದು ಎಷ್ಟು ಸುಗಂಧ ಭರಿತವಾದ ಹೂವು ಇದರಲ್ಲಿ ಏನು ಕಡಿಮೆಯಿದೆ ಎಂದು ನೋಡಲಾಗುತ್ತದೆ ಏಕೆಂದರೆ ನೀವು ಚೈತನ್ಯವಾಗಿದ್ದೀರಿ ತಂದೆಯಿಂದ ಬುದ್ಧಿಯೋಗವನ್ನು ತೆಗೆದು ಅಲೆದಾಡಿಸುವಂತಹ ಬಲಹೀನತೆಗಳು ನಮ್ಮಲ್ಲಿ ಏನೇನಿವೆ ಎಂದು ಚೈತನ್ಯ ವಜ್ರಗಳು ತಿಳಿದುಕೊಳ್ಳಬಹುದಲ್ಲವೇ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ ಬೇರೆ ಯಾರೂ ನೆನಪಿಗೆ ಬರಬಾರದು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಒಬ್ಬ ತಂದೆಯನ್ನು ನೆನಪು ಮಾಡಬೇಕೋ ಇವರಿಗಾಗಿ ಬಟ್ಟಿಯಾಗಬೇಕಿತ್ತು ಯಾರು ಸೇವೆಗಾಗಿ ಹೊರಟು ಬಂದರು ಯಾರು ಹಳೆಯ ಮಕ್ಕಳು ಬಹಳ ಚೆನ್ನಾಗಿ ಸೇವೆ ಮಾಡುತ್ತಿದ್ದಾರೆಯೋ ಅವರನ್ನು ನೋಡುತ್ತಾರೆ ಸ್ವಲ್ಪ ಹೊಸಬ್ಬರೊಂದಿಗೆ ಸೇರುತ್ತಾ ಹೋಗುತ್ತಾರೆ ಹಳೆಯ ಮಕ್ಕಳಿಗೆ ಬಟ್ಟಿಯಾಗಬೇಕಿತ್ತು ಬಲೆ ಹಳೆಯ ಮಕ್ಕಳಲ್ಲಿ ಬಲಹೀನತೆಗಳಿವೆ ಪ್ರತಿಯೊಬ್ಬರೂ ತಮ್ಮ ಮನಸ್ಸಿನಲ್ಲಿ ತಿಳಿದುಕೊಳ್ಳುತ್ತೀರಿ ತಂದೆಯು ಯಾವ ಸ್ಥಿತಿಯನ್ನು ಮಾಡಿಕೊಳ್ಳಲಿ ಎಂದು ಹೇಳುತ್ತಾರೆ ಅದು ಇನ್ನೂ ಆಗಿಲ್ಲ ಗುರಿ ಉದ್ದೇಶವಂತೂ ತಂದೆಯು ತಿಳಿಸುತ್ತಾರೆ ಎಲ್ಲದಕ್ಕಿಂತಲೂ ಹೆಚ್ಚಾಗಿ ದೇಹಾಭಿಮಾನವೇ ಕೊಳಕಾಗಿದೆ ಆದ್ದರಿಂದ ದೇಹದ ಕಡೆ ಬುದ್ಧಿಯು ಹೊರಟು ಹೋಗುತ್ತದೆ ದೇಹದಲ್ಲಿರುತ್ತ ದೇಹಿ ಅಭಿಮಾನಿಯಾಗಬೇಕು ಈ ಕಣ್ಣುಗಳಿಂದ ನೋಡುವಂತಹ ವಸ್ತು ಮುಂದೆ ಸನ್ಮುಖದಲ್ಲಿ ಬಾರದಂತೆ ಸ್ಥಿತಿಯನ್ನು ಜಮಾ ಮಾಡಿಕೊಳ್ಳಬೇಕು ನಮ್ಮ ಬುದ್ಧಿಯಲ್ಲಿ ತಂದೆ ಹಾಗೂ ಶಾಂತಿ ಧಾಮದ ವಿನಃ ಯಾವುದೇ ವಸ್ತು ಬರಬಾರದು ಏನನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತಿಲ್ಲ ಮೊಟ್ಟ ಮೊದಲು ನಾವು ಹೊಸ ಸಂಬಂಧದಲ್ಲಿ ಬರುತ್ತೇವೆ ಈಗ ಹಳೆಯ ಸಂಬಂಧವಿದೆ ಹಳೆಯ ಸಂಬಂಧವು ಸ್ವಲ್ಪವೂ ನೆನಪಿಗೆ ಬರಬಾರದು ಅಂತ್ಯಕಾಲ ಎಂದು ಗಾಯನವಿದೆ ಅಂದಾಗ ಇದು ಈ ಸಮಯದ ಮಾತಾಗಿದೆ ಈ ಹಾಡನ್ನು ಕಲಿಯುಗಿ ಮನುಷ್ಯರು ಮಾಡಿದ್ದಾರೆ ಆದರೆ ಅವರು ಏನೂ ತಿಳಿದುಕೊಂಡಿಲ್ಲ ಮುಖ್ಯ ಮಾತನ್ನು ತಂದೆಯೂ ತಿಳಿಸುತ್ತಾರೆ ಒಬ್ಬ ತಂದೆಯ ವಿನಃ ಬೇರೆ ಏನೂ ನೆನಪಿಗೆ ಬರಬಾರದು ಒಬ್ಬ ತಂದೆಯ ನೆನಪಿನಿಂದ ಪಾಪವು ನಾಶವಾಗುತ್ತದೆ ಹಾಗೂ ಪವಿತ್ರ ವಜ್ರಗಳಾಗುತ್ತೀರಿ ಕೆಲವು ಕಲ್ಲುಗಳು ಬೆಲೆಯುಳ್ಳದ್ದಾಗಿರುತ್ತದೆ ಮಾಣಿಕ್ಯವು ಬೆಲೆಯುಳ್ಳದ್ದಾಗಿದೆ ತಂದೆಯು ತನಗಿಂತಲೂ ಬೆಳೆಯುಳ್ಳಂತಹ ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ ನಮ್ಮನ್ನು ನಾವು ಪರಿಶೀಲನೆ ಮಾಡಿಕೊಳ್ಳಬೇಕು ತಂದೆಯು ತಿಳಿಸುತ್ತಾರೆ ಅಂತರ್ಮುಖಿಯಾಗಿ ತಮ್ಮನ್ನು ತಮ್ಮಲ್ಲಿ ಯಾವ ದೋಷವಿದೆ ಎಂದು ನೋಡಿಕೊಳ್ಳಿ ಎಲ್ಲಿಯವರೆಗೆ ದೇಹಾಭಿಮಾನವಿದೆ ಪುರುಷಾರ್ಥಕ್ಕಾಗಿ ತಂದೆಯು ಭಿನ್ನ ಭಿನ್ನ ಯುಕ್ತಿಗಳನ್ನು ತಿಳಿಸುತ್ತಾರೆ ಎಷ್ಟು ಸಾಧ್ಯವೋ ಅಷ್ಟು ತಂದೆಯ ನೆನಪಿರಲಿ ಒಂದು ವೇಳೆ ಎಷ್ಟೇ ಪ್ರಿಯರಾಗಿರಬಹುದು ಸುಂದರವಾಗಿರುವ ಮಕ್ಕಳು ಬಹಳ ಪ್ರಿಯರಾಗಿರುತ್ತಾರೆ ಆದರೂ ಸಹ ಯಾರ ನೆನಪು ಬರಬಾರದು ಇಲ್ಲಿನ ಯಾವುದೇ ವಸ್ತುಗಳು ನೆನಪಿಗೆ ಬರಬಾರದು ಕೆಲವು ಮಕ್ಕಳಲ್ಲಿ ಬಹಳ ಮೋಹವಿರುತ್ತದೆ ತಂದೆಯು ತಿಳಿಸುತ್ತಾರೆ ಎಲ್ಲದರಿಂದ ಮೋಹವನ್ನು ಅಳಿಸಿ ಒಬ್ಬರ ಇಲ್ಲಿನ ಯಾವುದೇ ವಸ್ತುಗಳು ನೆನಪಿಗೆ ಬರಬಾರದು ಕೆಲವು ಮಕ್ಕಳಲ್ಲಿ ಬಹಳ ಮೋಹವಿರುತ್ತದೆ ತಂದೆಯು ತಿಳಿಸುತ್ತಾರೆ ಎಲ್ಲರಿಂದ ಮೋಹವನ್ನು ಅಳಿಸಿ ಒಬ್ಬರ ನೆನಪಿಟ್ಟುಕೊಳ್ಳಿ ಒಬ್ಬ ಪ್ರೀತಿಯ ತಂದೆಯ ಜೊತೆ ಯೋಗವಿಡಬೇಕು ಅವರಿಂದ ಎಲ್ಲವೂ ಪ್ರಾಪ್ತಿಯಾಗುತ್ತದೆ ಯೋಗದಿಂದ ನೀವು ಪ್ರಿಯರಾಗುತ್ತೀರಿ ಆತ್ಮವೇ ಪ್ರಿಯವಾಗುತ್ತದೆ ತಂದೆಯು ಪ್ರಿಯ ಹಾಗೂ ಪವಿತ್ರವಾಗಿದ್ದಾರಲ್ಲವೇ ಆತ್ಮನನ್ನು ಪ್ರಿಯ ಪವಿತ್ರ ಮಾಡುವ ಸಲುವಾಗಿ ತಿಳಿಸುತ್ತಾರೆ ಮಕ್ಕಳೇ ನೀವು ಎಷ್ಟು ನನ್ನನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ಬಹಳ ಪ್ರಿಯರಾಗುತ್ತೀರಿ ಇಷ್ಟೊಂದು ಪ್ರಿಯರಾಗುತ್ತೀರಿ ಅದರಿಂದ ನೀವು ದೇವಿ ದೇವತೆಗಳಿಗೆ ಇದುವರೆಗೂ ಪೂಜೆ ನಡೆಯುತ್ತಿದೆ ಬಹಳ ಪ್ರಿಯರಾಗುತ್ತೀರಲ್ಲವೇ ಅರ್ಧಕಲ್ಪ ನೀವು ರಾಜ್ಯಭಾರ ಮಾಡುತ್ತೀರಿ ಅರ್ಧಕಲ್ಪ ನೀವೇ ಪೂಜೆಗೆ ಯೋಗ್ಯರಾಗುತ್ತೀರಿ ನೀವೇ ಸ್ವಯಂ ಪೂಜಾರಿಗಳಾಗಿ ನಿಮ್ಮ ಚಿತ್ರಕ್ಕೆ ಪೂಜೆ ಮಾಡುತ್ತೀರಿ ನೀವು ಎಲ್ಲರಿಗಿಂತ ಪ್ರಿಯರಾಗುವವರಾಗಿದ್ದೀರಿ ಆದರೆ ಯಾವಾಗ ಪ್ರೀತಿಯ ತಂದೆಯನ್ನು ನೆನಪು ಮಾಡುತ್ತೀರಿ ಆಗ ಪ್ರಿಯರಾಗುತ್ತೀರಿ ಒಬ್ಬ ತಂದೆಯ ವಿನಃ ಬೇರೆ ಯಾರೂ ನೆನಪಿಗೆ ಬರಬಾರದು ನಮ್ಮನ್ನು ನಾವು ಪರಿಶೀಲನೆ ಮಾಡಿಕೊಳ್ಳಬೇಕು ಬಹಳ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡುತ್ತೇವೆಯೇ ತಂದೆಯ ಪ್ರೀತಿಯಲ್ಲಿ ಆನಂದ ಬಾಷ್ಪಗಳು ಬರಬೇಕು ಏ ತಂದೆಯೇ ನನಗೆ ನಿಮ್ಮ ವಿನಃ ಬೇರೆ ಯಾರೂ ಇಲ್ಲ ಅನ್ಯರ ಯಾರು ನೆನಪಿಗೆ ಬರಬಾರದು ಮಾಯಿಯ ಬಿರುಗಾಳಿಯು ಬರಬಾರದು ಆದರೆ ಬಹಳ ಬರುತ್ತದೆ ನಮ್ಮ ಮೇಲೆ ನಾವೇ ಬಹಳ ಗಮನ ಇಟ್ಟುಕೊಳ್ಳಬೇಕು ನಮ್ಮ ಪ್ರೀತಿ ಒಬ್ಬ ತಂದೆಯ ವಿನಹ ಬೇರೆ ಕಡೆ ಹೋಗುವುದಿಲ್ಲವೇ ಎಷ್ಟೇ ಪ್ರೀತಿಯ ವಸ್ತುವಾಗಿರಬಹುದು ಆದರೂ ಸಹ ಒಬ್ಬ ತಂದೆಯ ನೆನಪೇ ಬರಬೇಕು ನೀವೆಲ್ಲರೂ ಒಬ್ಬ ಪ್ರಿಯತಮನಿಗೆ ಪ್ರಿಯತಮೆಯರಾಗಿದ್ದೀರಿ ಪ್ರಿಯತಮೆಯರು ಒಮ್ಮೆ ಪರಸ್ಪರ ನೋಡಿದರೆ ಸಾಕು ವಿವಾಹವೂ ಆಗದಿದ್ದರೂ ಬುದ್ಧಿಯಲ್ಲಿ ಅವರದೇ ನೆನಪಿರುತ್ತದೆ ಈಗ ನೀವು ತಿಳಿದೀರಿ ನಾವೆಲ್ಲರೂ ಒಬ್ಬ ಪ್ರಿಯತಮನಿಗೆ ಪ್ರೇಮಿಕೆಯರಾಗಿದ್ದೇವೆ ಆ ಪ್ರಿಯತಮನನ್ನು ಭಕ್ತಿ ಮಾರ್ಗದಲ್ಲಿ ಬಹಳ ನೆನಪು ಮಾಡುತ್ತಾ ಬಂದಿದ್ದೀರಿ ಇಲ್ಲಿಯೂ ಸಹ ನೀವು ಸಣ್ಣದಲ್ಲಿರುವಾಗ ಬಹಳ ನೆನಪು ಮಾಡಬೇಕು ತಂದೆಯೂ ತಿಳಿಸುತ್ತಾರೆ ನನ್ನ ನೆನಪು ಮಾಡುತ್ತಿದ್ದರೆ ನಿಮ್ಮ ಅಡಗು ಪಾರಾಗುತ್ತದೆ ಇದರಲ್ಲಿ ಸಂಶಯದ ಮಾತಿಲ್ಲ ಭಗವಂತನ ಜೊತೆ ಮಿಲನ ಮಾಡಲು ಎಲ್ಲರೂ ಭಕ್ತಿ ಮಾಡುತ್ತಾರೆ ಇಲ್ಲಿ ಕೆಲವು ಮಕ್ಕಳು ಬಹಳ ಸೇವೆಯಲ್ಲಿ ವ್ಯಸ್ತರಾಗಿರುತ್ತಾರೆ ಸೇವೆಗಾಗಿಯೇ ಸಂಪೂರ್ಣ ಚಡಪಡಿಸುತ್ತಾರೆ ತುಂಬ ಪರಿಶ್ರಮ ಪಡುತ್ತಾರೆ ಇದನ್ನು ನೀವು ಮಾತ್ರ ತಿಳಿದಿದ್ದೀರಿ ಗಣ್ಯ ವ್ಯಕ್ತಿಗಳು ಅಷ್ಟೊಂದು ತಿಳಿದುಕೊಳ್ಳುವುದಿಲ್ಲ ಆದರೆ ನೀವು ಶ್ರಮ ಪಡುವುದು ವ್ಯರ್ಥವಾಗುವುದಿಲ್ಲ ಕೆಲವರು ತಿಳಿದುಕೊಂಡು ಯೋಗ್ಯರಾಗುತ್ತಾರೆ ನಂತರ ತಂದೆಯ ಮುಂದೆ ಬರುತ್ತಾರೆ ನೀವು ತಿಳಿದುಕೊಳ್ಳಬಲ್ಲಿರಿ ಅವರು ಯೋಗ್ಯರಾಗಿದ್ದಾರೆಯೇ ಅಥವಾ ಇಲ್ಲವೇ ನೀವು ಮಕ್ಕಳೊಂದಿಗೆ ತಂದೆಯ ದೃಷ್ಟಿಯ ಮಿಲನವಾಗುತ್ತದೆ ಶೃಂಗಾರ ಮಾಡುವವರು ನೀವು ಮಕ್ಕಳೇ ಆಗಿದ್ದೀರಿ ಇಲ್ಲಿಗೆ ಬಂದಿರುವವರಿಗೆಲ್ಲ ನೀವು ಮಕ್ಕಳು ಶೃಂಗರಿಸಿದ್ದೀರಿ ತಂದೆಯು ನಿಮಗೆ ಶೃಂಗರಿಸಿದ್ದಾರೆ ನೀವು ಅನ್ಯರಿಗೆ ಶೃಂಗಾರ ಮಾಡಿ ಕರೆದುಕೊಂಡು ಬರುತ್ತೀರಿ ತಂದೆಯು ಮಕ್ಕಳಿಗೆ ಅವಕಾಶ ಕೊಡುತ್ತಾರೆ ಹೇಗೆ ನಿಮಗೆ ಶೃಂಗಾರ ಮಾಡಿದ್ದಾರೆ ಅನ್ಯರಿಗೂ ಮಾಡಿಸುತ್ತಾರೆ ತಮಗಿಂತಲೂ ಅನ್ಯರಿಗೆ ಬಹಳ ಚೆನ್ನಾಗಿ ಶೃಂಗಾರ ಮಾಡಿಸಬಹುದು ಎಲ್ಲರಿಗೂ ತಮ್ಮ ತಮ್ಮ ಅದೃಷ್ಟವಿದೆಯಲ್ಲವೇ ಕೆಲವರು ತಿಳಿಸುವವರಿಗಿಂತಲೂ ಮುಂದೆ ಹೊರಟು ಹೋಗುತ್ತಾರೆ ನಾವು ಇವರಿಗಿಂತ ಚೆನ್ನಾಗಿ ತಿಳಿಸುತ್ತೇವೆಂದು ತಿಳಿದುಕೊಳ್ಳುತ್ತಾರೆ ತಿಳಿಸುವ ನಶೆ ಏರಿದಾಗ ಸೇವೆಯಲ್ಲಿ ತೊಡಗುತ್ತಾರೆ ಅವರು ಬಾಪ್ತಾದಾರವರ ಮನಸ್ಸನ್ನೇರುತ್ತಾರೆ ಬಹಳಷ್ಟು ಹೊಸ ಹೊಸ ಮಕ್ಕಳು ಅಳಬರಿಗಿಂತ ಮುಂದಿದ್ದಾರೆ ಮುಳ್ಳುಗಳಿಂದ ಒಳ್ಳೆಯ ಹೂಗಳಾಗಿದ್ದಾರೆ ಆದ್ದರಿಂದ ತಂದೆಯು ಒಂದೊಂದು ಹೂವನ್ನು ನೋಡುತ್ತಾರೆ ಇವರಲ್ಲಿ ಏನು ಕೊರತೆಗಳಿವೆ ಈ ಕೊರತೆಯು ಇವರಿಂದ ಹೊರಟು ಹೋದರೆ ಬಹಳ ಸೇವೆ ಮಾಡಬಲ್ಲರು ತಂದೆಯು ತೋಟದ ಮಾಲೀಕರಾಗಿದ್ದಾರಲ್ಲವೇ ಸಭೆಗೆ ಬಂದು ಹಿಂದೆ ಇರುವಂತಹ ಒಂದೊಂದು ಹೂವನ್ನು ನೋಡಬೇಕೆಂದು ಮನಸ್ಸಾಗುತ್ತದೆ ಏಕೆಂದರೆ ಒಳ್ಳೊಳ್ಳೆಯ ಮಕ್ಕಳು ಹಿಂದೆ ಕುಳಿತಿರುತ್ತಾರೆ ಒಳ್ಳೊಳ್ಳೆಯ ಮಹಾರಥಿ ಮಕ್ಕಳು ಮುಂದೆ ಕುಳಿತುಕೊಳ್ಳಬೇಕಾಗಿದೆ ಇದರಲ್ಲಿ ಯಾರಿಗೂ ಸಹ ಕಷ್ಟವೆನಿಸುವ ಮಾತಿಲ್ಲ ಒಂದು ವೇಳೆ ಬೇಸರವಾಗಿ ಮುನಿಸಿಕೊಂಡು ತಮ್ಮ ಅದೃಷ್ಟದೊಂದಿಗೆ ಮುನಿಸಿಕೊಳ್ಳುತ್ತಾರೆ ಮುಂದಿರುವಂತಹ ಮಕ್ಕಳನ್ನು ನೋಡಿ ನೋಡಿ ಅಪಾರ ಖುಷಿಯಾಗುತ್ತದೆ ಇವರು ಬಹಳ ಚೆನ್ನಾಗಿದ್ದಾರೆ ಇವರಲ್ಲಿ ಸ್ವಲ್ಪ ಬಲಹೀನತೆ ಇದೆ ಇವರು ಬಹಳ ಸ್ವಚ್ಛವಾಗಿದ್ದಾರೆ ಇವರಲ್ಲಿ ಸ್ವಲ್ಪ ತುಕ್ಕಿದೆ ಈ ಎಲ್ಲ ಅಪವಿತ್ರತೆಯನ್ನು ತೆಗೆಯಬೇಕು ತಂದೆಯಂತೆ ಪ್ರೀತಿ ಮಾಡುವವರು ಯಾರೂ ಇಲ್ಲ ಸ್ತ್ರೀಗೆ ತನ್ನ ಪತಿಯೊಂದಿಗೆ ಪ್ರೀತಿ ಇರುತ್ತದೆ ಆದರೆ ಪತಿಗೆ ಅಷ್ಟೊಂದು ಪ್ರೀತಿ ಇರುವುದಿಲ್ಲ ಅವರು ಎರಡನೇ ಮೂರನೇ ಪತ್ನಿಯನ್ನು ಮಾಡಿಕೊಳ್ಳುತ್ತಾರೆ ಪತ್ನಿಗೆ ತನ್ನ ಪತಿ ದೇಹ ಬಿಟ್ಟರೆ ಸಾಕು ಬಹಳ ದುಃಖಿಯಾಗಿ ಬಿಡುತ್ತಾಳೆ ಆದರೆ ಪುರುಷರು ಒಂದು ಚಪ್ಪಲಿ ಹೋದರೆ ಮತ್ತೊಂದನ್ನು ಮಾಡಿಕೊಂಡು ಬಿಡುತ್ತಾರೆ ಶರೀರಕ್ಕೆ ಚಪ್ಪಲಿ ಎಂದು ಹೇಳಲಾಗುತ್ತದೆ ಶಿವ ತಂದೆಗೂ ಲಾಂಗ್ ಬೂಟ್ ಇದೆಯಲ್ಲವೇ ನಾವು ನೆನಪು ಮಾಡುತ್ತೇವೆ ಫಸ್ಟ್ ಕ್ಲಾಸ್ ಆಗುತ್ತೇವೆ ಎಂದು ಈಗ ನೀವು ತಿಳಿದಿದ್ದೀರಿ ಕೆಲ ಕೆಲವರು ಫ್ಯಾಷನ್ ಮಾಡುವವರಾಗಿರುತ್ತಾರೆ ಆದ್ದರಿಂದ ನಾಲ್ಕು ಐದು ಜೊತೆ ಚಪ್ಪಲಿಯನ್ನಿಟ್ಟುಕೊಂಡಿರುತ್ತಾರೆ ಆದರೆ ಆತ್ಮನಿಗೆ ಒಂದೇ ಚಪ್ಪಲಿಯಾಗಿದೆ ಹಾಗೆಯೇ ಕಾಲಿನ ಚಪ್ಪಲಿಯೂ ಒಂದೇ ಇರಬೇಕು ಆದರೆ ಇದು ಫ್ಯಾಷನ್ ಆಗಿಬಿಟ್ಟಿದೆ ತಂದೆಯಿಂದ ಯಾವ ಆಸ್ತಿಯನ್ನು ಪಡೆಯುತ್ತೇವೆಂದು ಈಗ ನೀವು ತಿಳಿದಿದ್ದೀರಿ ನಾವು ಆ ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೇವೆ ಸ್ವರ್ಗಕ್ಕೆ ವಂಡರ್ ಆಫ್ ದಿ ವರ್ಲ್ಡ್ ಎಂದು ಹೇಳುತ್ತಾರೆ ಅವಶ್ಯವಾಗಿ ಸ್ವರ್ಗ ಸ್ಥಾಪಕ ತಂದೆಯೇ ಸ್ವರ್ಗ ಸ್ಥಾಪನೆಯನ್ನು ಮಾಡುತ್ತಾರೆ ಈಗ ನೀವು ಪ್ರತ್ಯಕ್ಷವಾಗಿ ಶ್ರೀಮತದಂತೆ ನಡೆದು ತಮಗಾಗಿ ಸ್ವರ್ಗ ಸ್ಥಾಪನೆ ಮಾಡುತ್ತಿದ್ದೀರಿ ಇಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡ ಮೆಹಲುಗಳನ್ನು ಕಟ್ಟುತ್ತಾರೆ ಆದರೆ ಇದೆಲ್ಲವೂ ವಿನಾಶವಾಗುತ್ತದೆ ನೀವು ಅಲ್ಲಿ ಏನು ಮಾಡುತ್ತೀರಿ ಇಲ್ಲಿ ನಮ್ಮ ಬಳಿ ಏನೂ ಇಲ್ಲವೆಂದು ಮನಸ್ಸಿನಲ್ಲಿ ಬರಬೇಕಾಗಿದೆ ಹಾಗೆಯೇ ಹೊರಗೆ ಗೃಹಸ್ಥದಲ್ಲಿರುತ್ತಾ ಎಲ್ಲವೂ ತಂದೆಯದ್ದಾಗಿದೆ ನಮ್ಮದೇನೂ ಇಲ್ಲ ನಾವು ನಿಮಿತ್ತರಾಗಿದ್ದೇವೆಂದು ಅವರು ತಿಳಿದುಕೊಳ್ಳುತ್ತಾರೆ ನಿಮಿತ್ತರು ಏನೂ ಇಟ್ಟುಕೊಳ್ಳುವುದಿಲ್ಲ ತಂದೆಯು ಮಾಲೀಕರಾಗಿದ್ದಾರೆ ಇದೆಲ್ಲವೂ ತಂದೆಯದ್ದಾಗಿದೆ ಮನೆಯಲ್ಲಿದ್ದು ಸಹ ಈ ರೀತಿ ತಿಳಿದುಕೊಳ್ಳಿ ಶ್ರೀಮಂತರ ಬುದ್ಧಿಯಲ್ಲಿ ಈ ಮಾತುಗಳು ಬರುವುದಿಲ್ಲ ತಂದೆಯು ತಿಳಿಸುತ್ತಾರೆ ಟ್ರಸ್ಟಿಯಾಗಿರಿ ಏನೇ ಮಾಡುತ್ತಿದ್ದರೂ ತಂದೆಗೆ ತಿಳಿಸಿ ಬಾಬಾ ಮನೆಯನ್ನು ಕಟ್ಟಲೆ ಎಂದು ಬರೆಯುತ್ತಾರೆ ತಂದೆಯು ತಿಳಿಸುತ್ತಾರೆ ಆ ಬಲೆ ಕಟ್ಟಿ ಆದರೆ ಟ್ರಸ್ಟಿಯಾಗಿರಿ ತಂದೆಯು ಕುಳಿತಿದ್ದಾರಲ್ಲವೇ ತಂದೆಯು ಹಿಂತಿರುಗುವಾಗ ಎಲ್ಲರೂ ಒಟ್ಟಿಗೆ ಹಿಂತಿರುಗುತ್ತಾರೆ ತಮ್ಮ ಮನೆಗೆ ಹಿಂತಿರುಗುತ್ತೀರಿ ನಂತರ ನೀವು ನಿಮ್ಮ ರಾಜಧಾನಿಯಲ್ಲಿ ಹೊರಟು ಹೋಗುತ್ತೀರಿ ತಂದೆಯು ಕಲ್ಪ ಕಲ್ಪ ನಮ್ಮನ್ನು ಪಾವನರನ್ನಾಗಿ ಮಾಡಲು ಬರಬೇಕು ನಾನು ನನ್ನ ಸಮಯದಲ್ಲಿ ಬರುತ್ತೇನೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ ಪಿತಾ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಧಾರಣೆಗಾಗಿ ಮುಖ್ಯ ಸಾರ ಎಲ್ಲದರಿಂದ ಮಮತ್ವವನ್ನು ತೆಗೆದು ಒಬ್ಬ ಪ್ರಿಯ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಅಂತರ್ಮುಖಿಯಾಗಿ ತಮ್ಮ ಕೊರತೆಗಳನ್ನು ಪರಿಶೀಲನೆ ಮಾಡಿ ತೆಗೆಯಬೇಕಾಗಿದೆ ಬೆಲೆ ವಜ್ರವಾಗಬೇಕಾಗಿದೆ ಹೇಗೆ ತಂದೆಯು ನಾವು ಮಕ್ಕಳಿಗೆ ಶೃಂಗರಿಸಿದ್ದಾರೆ ಹಾಗೆಯೇ ನಾವು ಸರ್ವರ ಶೃಂಗಾರ ಮಾಡಬೇಕು ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವ ಸೇವೆಯಲ್ಲಿ ತೊಡಗಬೇಕು ಟ್ರಸ್ಟಿಯಾಗಿರಬೇಕಾಗಿದೆ ವರದಾನ ಬ್ರಾಹ್ಮಣ ಜೀವನದಲ್ಲಿ ಏಕರತನ ಪಾಠದ ಮೂಲಕ ಆತ್ಮೀಯ ಘನತೆಯಲ್ಲಿರುವಂತಹ ಸಂಪೂರ್ಣ ಪವಿತ್ರ ಭವ ಈ ಬ್ರಾಹ್ಮಣ ಜೀವನದಲ್ಲಿ ಏಕರಥನ ಪಾಠ ಪಕ್ಕಾ ಮಾಡಿಕೊಂಡು ಪವಿತ್ರತೆಯ ಘನತೆಯನ್ನು ಧಾರಣೆ ಮಾಡಿ ಆಗ ಇಡೀ ಕಲ್ಪದಲ್ಲಿ ಈ ಆತ್ಮೀಯ ಘನತೆಯಿಂದ ನಡೆಯುತ್ತಾ ಹೋಗುವಿರಿ ತಮ್ಮ ಆತ್ಮೀಯ ಘನತೆ ಮತ್ತು ಪವಿತ್ರತೆಯ ಒಳಪು ಪರಮಧಾಮದಲ್ಲಿ ಸರ್ವ ಆತ್ಮರಿಗಿಂತಲೂ ಶ್ರೇಷ್ಠವಾಗಿದೆ ಆದಿಕಾಲದಲ್ಲಿ ದೇವತಾ ಸ್ವರೂಪದಲ್ಲಿಯೂ ಸಹ ಈ ವ್ಯಕ್ತಿತ್ವ ವಿಶೇಷವಾಗಿರುತ್ತದೆ ನಂತರ ಮಧ್ಯಕಾಲದಲ್ಲಿಯೂ ಸಹ ನಿಮ್ಮ ಚಿತ್ರಕ್ಕೆ ವಿಧಿ ಪೂರ್ವಕವಾಗಿ ಪೂಜೆಯಾಗುವುದು ಈ ಸಂಗಮ ಯುಗದಲ್ಲಿ ಬ್ರಾಹ್ಮಣ ಜೀವನದ ಆಧಾರ ಪವಿತ್ರತೆಯ ಘನತೆ ಆದ್ದರಿಂದ ಇಲ್ಲಿಯವರೆಗೆ ಬ್ರಾಹ್ಮಣ ಜೀವನದಲ್ಲಿ ಜೀವಿಸಿರುವಿರೋ ಅಲ್ಲಿಯವರೆಗೆ ಸಂಪೂರ್ಣ ಪವಿತ್ರವಾಗಿರಲೇಬೇಕು ಸ್ಲೋಗನ್ ತಾವು ಸಹನಶೀಲತೆಯ ದೇವ ಮತ್ತು ದೇವಿಯಾದಾಗ ಬೈಗಳು ಹಾಕುವವರೂ ಸಹ ಪ್ರೀತಿಯಿಂದ ಅಪ್ಪಿಕೊಳ್ಳುತ್ತಾರೆ ಒಳ್ಳೆಯದು ಓಂ ಶಾಂತಿ